ನಮಸ್ತೆ, ಎಲ್ಲ ಕರ್ನಾಟಕದ ಭಕ್ತರಿಗೆ ನನ್ನ ಹೃದಯಪೂರ್ವಕ ಬೈತೂರು ಹಬ್ಬದ ಆಶಂಸೆಗಳು. ಇಲ್ಲಿ ಇವತ್ತು ಹಬ್ಬ ಶುರು, 12 ದಿನ ಕಾಲಗಳ ಹಬ್ಬ. ಇವತ್ತು ರಾತ್ರಿಯಿಂದ ಕೊಡಗಿನ ಅಕ್ಕಿಯಿಂದ ಇಲ್ಲಿ ಹಬ್ಬ, ಆ ಅಕ್ಕಿ ಅಳೆದು ಶುರು ಮಾಡುವುದು. ಇವತ್ತು 8ನೇ ದಿವಸಕ್ಕೆ ಪುಗ್ಗೇರ ಫ್ಯಾಮಿಲಿಯ, ಪುಗ್ಗೇರ ಮನೆತನವರದ ಅಕ್ಕಿ ತಗೊಬಂದು ಅವತ್ತು ಅಕ್ಕಿ ಎಳೆಯುವುದುಂಟು. ಅವತ್ತಿಂದ 3-4 ದಿವಸ ಕಾಲಗಳು ಕೊಡಗಿನವರ ಹಬ್ಬ ಅಂತ ಪ್ರಾಧಾನ್ಯ. ಅವರ ದರ್ಶನ ಬರುವುದು, ಹಾಗೆ ಹಲವಾರು ವಿಶೇಷ ಪೂಜೆಗಳು, ವಿವಿಧ ಕಾರ್ಯಗಳು ಉಂಟು. ತುಂಬ ಪ್ರಾಧಾನ್ಯವಾದದ್ದು. 25ನೇ ತಾರೀಕು ಮಧ್ಯಾಹ್ನ ನೆಯ್ಯಿ ಅಭಿಷೇಕಗಳದ್ದು ಅವತ್ತು ಕೊಡಗಿನವರಿಗೆ ಲಾಸ್ಟ್ ಅಂತ ಒಂದು ಸಂಕಲ್ಪ. 25ನೇ ತಾರೀಕಿಗೆ ಹಬ್ಬ ಮುಕ್ತಾಯವಾಗುತ್ತದೆ. ಇಲ್ಲಿ ಊಟು ಉತ್ಸವಕ್ಕೆ ತುಂಬ ಪ್ರಾಧಾನ್ಯ. ಇಲ್ಲಿ ನೈವೇದ್ಯಕ್ಕೆ ಕೊಡಗಿನ ಅಕ್ಕಿಯೇ ತಗೊಳ್ಳೋದು. ಇಲ್ಲಿ ಕೇರಳೀಯ ಅಕ್ಕಿ ತಗೊಳ್ಬೇಕು ಅಂತಿದ್ರೆ ಇಲ್ಲಿ ಗದ್ದೆಯಲ್ಲಿ ಕೃಷಿ ಮಾಡಿದ ಅಕ್ಕಿಯೇ ತಗೊಳ್ಳೋದು. ಎಲ್ಲ ಭಕ್ತರು ಇಲ್ಲಿ ಹಬ್ಬಕ್ಕೆ ಬರಬೇಕು, ಭಾಗವಹಿಸಬೇಕು ಅಂತ ನನ್ನ ಒಂದು ಪ್ರಾರ್ಥನೆ. ಎಲ್ಲರಿಗೂ ಶುಭ ಆಶಂಸೆ.